ನಮಸ್ಕಾರ ಸ್ನೇಹಿತರೆ, ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರಮುಖವಾಗಿ ಎರಡು ಪೂಜೆ ನಡೆಯುತ್ತೆ ಸ್ನೇಹಿತರೆ. ಆ ಎರಡು ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀರಿ ಅಥವಾ ಹೋಗೋ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಂದ್ಕೊಂಡ್ರೆ ಒಂದಿಷ್ಟು ಅಂಶಗಳನ್ನು ತಿಳಿದುಕೊಳ್ಳಬೇಕು. ಮೊದಲನೇದಾಗಿ sarpa samskara ಪೂಜೆ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, sarpa samskara ಪೂಜೆ ಪ್ರತಿ ದಿನಾಲೂ ನಡೆಯುತ್ತೆ. sarpa samskara ಪೂಜೆಗೆ ಯಾವುದೇ ಧರ್ಮದವರು ಕೂಡ ಬರಬಹುದು. ಒಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಕುಟುಂಬ ಕೂಡ sarpa samskara ಪೂಜೆಗೆ ಕುಳಿತುಕೊಂಡಾಗ ನಮ್ಮ ಪಕ್ಕದ ಲೈನ್ನಲ್ಲಿ ಮುಸ್ಲಿಂ ಕುಟುಂಬ ಕೂಡ ಪೂಜೆ ಸಲ್ಲಿಸ್ತಾ ಇದ್ರು. ಯಾವುದೇ ಧರ್ಮದವರಿಗೂ ನಿರ್ಬಂಧವಿರುವುದಿಲ್ಲ, ಎಲ್ಲರೂ ಪೂಜೆ ಮಾಡಿಸಬಹುದು. sarpa samskara ಪೂಜೆ ಮಾಡಿಸೋಕೆ ಪೂರ್ವ ತಯಾರಿ ಬೇಕಲ್ವಾ? ನೋಡಿ ಸ್ನೇಹಿತರೆ, ನೀವು ಡೈರೆಕ್ಟಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ದುಡ್ಡು ಇದೆ ಪೂಜೆ ಮಾಡಿಸಿದ್ರಾಯ್ತು ಅಂದ್ಕೊಂಡ್ರೆ ಯಾವುದೇ ಪೂಜೆ ಮಾಡಿಸೋಕೆ ಆಗಲ್ಲ. ನೀವು ಮೊದಲು sarpa samskara ಪೂಜೆಗೆ ಆನ್ಲೈನ್ ಬುಕ್ ಮಾಡಲೇಬೇಕು. ಡೈರೆಕ್ಟ್ ಪೂಜೆಗೆ ಅವಕಾಶವಿರುವುದಿಲ್ಲ ಸ್ನೇಹಿತರೆ. ನೀವು ಆನ್ಲೈನ್ ಬುಕ್ ಮಾಡಿ ಬುಕ್ ಮಾಡಿದ ರಸೀದಿ ತರಬೇಕು. ಅಂದರೆ ಸಕ್ಸಸ್ ಆದಮೇಲೆ ಒಂದು ಪ್ರಿಂಟ್ ಬರುತ್ತೆ ಸ್ನೇಹಿತರೆ, ಆ ಪ್ರಿಂಟನ್ನು ತೆಗೆದುಕೊಂಡು ಬರಬೇಕು. ನೀವು ಯಾವ ದಿನಾಂಕದಂದು ಬುಕ್ ಮಾಡಿರುತ್ತೀರೋ ಆ ದಿನದ ಹಿಂದಿನ ದಿನ ನೀವು ಕುಕ್ಕೆಗೆ ಬಂದರೆ ತುಂಬ ಒಳ್ಳೆಯದು. ಯಾಕಂದರೆ ಅವತ್ತೇನಾದರೂ ಬೆಳಿಗ್ಗೆ ಬಂದರೆ ಅಥವಾ ಟೈಮ್ ಮೀರಿ ಹೋದರೆ ನಿಮಗೆ ಸಮಸ್ಯೆ ಆಗುತ್ತೆ. ಅಂದರೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಎಂಟು ಎಂಟೂವರೆ ಅನ್ನೋಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕಾಗಿ ಒಂದು ದಿನದ ಹಿಂದೆ ಬಂದರೆ ತುಂಬ ಒಳ್ಳೆಯದು. sarpa samskara ಪೂಜೆ ಮಾಡಿಸುವ ಭಕ್ತರಿಗೆ ಮಾತ್ರ ಕಡಿಮೆ ದರದಲ್ಲಿ ಒಂದು ಲಾಡ್ಜ್ನಲ್ಲಿ ವ್ಯವಸ್ಥೆ ಇದೆ ಸ್ನೇಹಿತರೆ. ನಾವು ಐದು ಜನ ಹೋಗಿದ್ವಿ. ಅವರು ತಗೊಂಡಿರೋ ಫೀಸು ಇನ್ನೂರ ಹತ್ತು ರೂಪಾಯಿ. ಅಂದರೆ ಇದು ದೇವಸ್ಥಾನದ ಕಮಿಟಿನೇ ನಡೆಸ್ಕೊಂಡು ಹೋಗ್ತಾ ಇದೆ ಈ ದೇವ ಈ ಲಾಡ್ಜನ್ನು. ಇನ್ನು ಎರಡನೇದಾಗಿ ಹೇಳಬೇಕಂದ್ರೂ ಸ್ನೇಹಿತರೆ, ಆಶ್ಲೇಷ ಬಲಿ ಪೂಜೆ. ಈ ಪೂಜೆಗೆ ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ ಸ್ನೇಹಿತರೆ. ಆದರೆ ನೀವು ಏನಾದರೂ ಡೈರೆಕ್ಟಾಗಿ ಹೋದರೂ ಕೂಡ ಈ ಪೂಜೆ ಮಾಡಿಸ್ಬೋದು. ಇದು ಬ್ಯಾಚ್ ವೈಸ್ ಆಗ್ತಿರುತ್ತೆ ಸ್ನೇಹಿತರೆ. ನೂರು ಜನ, ಇನ್ನೂರು ಜನ ಈ ಥರ ಎಲ್ಲ ಬ್ಯಾಚ್ ವೈಸ್ ಅರ್ಧ ಗಂಟೆನೂ ಒನ್ ಅವರ್ಗೆ ಒಂದು ಸಲ ಬ್ಯಾಚ್ ವೈಸ್ ನಡೀತಾ ಇರುತ್ತೆ. ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಕೊಡಬೇಕು ಸ್ನೇಹಿತರೆ. ಮತ್ತು ಬೇರೆ ವಿಚಾರ ಅಂದರೆ, ಈಗ ದೇವರ ದರ್ಶನಕ್ಕೆ ಮಾತ್ರ ಹೋಗ್ತಾ ಇದೀವಪ್ಪ, ಏನಾದರೂ ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು ಏನಂತ ಕೇಳಿದರೆ, ಇಲ್ಲ ಸ್ನೇಹಿತರೆ, ಯಾವುದೇ ಬುಕ್ಕಿಂಗ್ ಇರುವುದಿಲ್ಲ. ನೀವು ಆರಾಮವಾಗಿ ಬಂದು ಲೈನ್ನಲ್ಲಿ ನಿಂತು ದೇವರ ದರ್ಶನ ಮಾಡ್ಬೋದು. ಪೂಜೆ ಮಾಡಿಸುವವರಿಗೆ ಮತ್ತು ದೇವರ ದರ್ಶನ ಮಾಡುವವರಿಗೆ ಒಂದು ಮಾತು ಹೇಳ್ಬೇಕಂದ್ರೆ ಸ್ನೇಹಿತರೆ, ಕುಕ್ಕೆದಲ್ಲಿ ಒಂದು ನದಿ ಇದೆ. ಆ ನದಿಯ ಹೆಸರು ಕುಮಾರಧಾರ ನದಿ.
ಈ ನದಿಯಲ್ಲಿ ಬೆಳಗ್ಗೆ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಮತ್ತು ಪೂಜೆಗೆ ಹೋದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಬಹುತೇಕ ಎಲ್ಲರೂ ನದಿಯಲ್ಲಿ ಸ್ನಾನ ಮಾಡಿ ಹೋಗ್ತಾರೆ. ನದಿಯಲ್ಲಿ ಜಾಗರೂಕತೆಯಿಂದ ಇದ್ದರೆ ತುಂಬ ಒಳ್ಳೆಯದು, ಯಾಕಂದರೆ ಈಗ ಮಳೆಗಾಲ ಅಲ್ವಾ. ಸರ್ಪ ಸಂಸ್ಕಾರ ಪೂಜೆ ಎರಡು ದಿನ ಇರುತ್ತೆ. ಮೊದಲನೇ ದಿನ ಬೆಳಗ್ಗೆ ಎಂಟು ಗಂಟೆಯ ಒಳಗೆ ನೀವು ಪೂಜೆ ನಡೆಯುವ ಸ್ಥಳಕ್ಕೆ ಹೋಗಬೇಕು. ಎರಡನೇ ದಿನದ ಬಗ್ಗೆ ನಿಮ್ಮ ಪೂಜೆ ಮಾಡುವ ಪುರೋಹಿತರು ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತಾರೆ. ಸರ್ಪ ಸಂಸ್ಕಾರ ಪೂಜೆ ಮಾಡಿಸುವವರಿಗೆ ಮಾತ್ರ ಬೇರೆ ಕಡೆ ಊಟದ ವ್ಯವಸ್ಥೆ ಇರುತ್ತೆ. ಸರ್ಪ ಸಂಸ್ಕಾರ ಪೂಜೆಗೆ ಆನ್ಲೈನ್ ಬುಕ್ಕಿಂಗ್ನಲ್ಲಿ ಸ್ನೇಹಿತರೆ ಫೋರ್ ತೌಸಂಡ್ ಪೇ ಮಾಡಬೇಕಾಗುತ್ತೆ. ಅಂದರೆ ನಾಲ್ಕು ಸಾವಿರ ರೂಪಾಯಿ ಪೇ ಮಾಡಬೇಕು. ಇನ್ನೊಂದು ವಿಷಯ ಏನಂದರೆ, ಕುಕ್ಕೆದಲ್ಲಿ ಪ್ರಸ್ತುತ ಮೂರು ವೇಳೆ ಕೂಡ ಪ್ರಸಾದ ವ್ಯವಸ್ಥೆ ಇದೆ.